ನೂರಾರು ಕನಸನ್ನ ಹೊತ್ತು ಇನ್ನೂ ಬದುಕಿ ಬಾಳಬೇಕಿದ್ದ ಸಣ್ಣ ಜೀವ ಅದು. ಪಾಪಿ ಫಯಾಜ್ ಆ ಜೀವವನ್ನೇ ತಿಂದು ಹಾಕಿದ್ದಾನೆ. ದುರುಳ ಪಾಪಿ ಫಯಾಜ್ ಅದೆಷ್ಟು ಕ್ರೂರವಾಗಿ ಅಮಾಯಕವಾಗಿ ಹುಡುಗಿ ನೇಹಾಳ ಜೀವವನ್ನ ತೆಗೆದಿದ್ದಾನೆ ಅಂದ್ರೆ ಇಂತಹ ಪಾಪಿ ಈ ನಾಗರಿಕ ಸಮಾಜದಲ್ಲಿ ಸಹಬಾಳ್ವೆಯಲ್ಲಿ ಬಾಳಲು ಯೋಗ್ಯನಲ್ಲ. ಅವನನ್ನ ಗಲ್ಲಿಗೇರಿಸಬೇಕು ಎಂದು ಮಾನ್ವಿಯಲ್ಲಿ ಪ್ರತಿಭಟನೆ ನಡೆಸಿದರು. ಇನ್ನು ಹುಬ್ಬಳ್ಳಿಯಲ್ಲಿ ನಡೆದ ಘೋರಾತಿ ಘೋರ ಘಟನೆ ವಿದ್ಯಾರ್ಥಿ Neha Hiremath ಎಂಬ ವಿದ್ಯಾರ್ಥಿನಿಯ ಹತ್ಯೆ. ಏಪ್ರಿಲ್ ಹದಿನೆಂಟರಂದು ಬಿವಿಬಿ ಕಾಲೇಜು ಕ್ಯಾಂಪಸ್ನಲ್ಲಿ ಫಯಾಜ್ ಎಂಬ ಕ್ರೂರ ಮನಸ್ಸಿನ ಮೃಗ ವಿದ್ಯಾರ್ಥಿನಿ ನೇಹಾಳಿಗೆ ಒಂಬತ್ತು ಬಾರಿ ಚಾಕುವಿನ ಮೂಲಕ ಇರಿದು ಕೊಂದಿದ್ದಾನೆ. ಇನ್ನು ಈ ಪ್ರಕರಣದಲ್ಲಿ ನೇಹಾ ಹಿರೇಮಠರನ್ನ ಕೊಲೆ ಮಾಡಿದ ಪಾಪಿ ಆರೋಪಿ ಫಯಾಜ್ ಹಾಗೂ ಇನ್ನುಳಿದವರಿಗೆ ಕ್ರೂರಿಗಳಿಗೆ ಕೂಡಲೇ ಗಲ್ಲು ಶಿಕ್ಷೆ ವಿಧಿಸಬೇಕು. ಇವರಿಗೆ ಕೊಡುವ ಶಿಕ್ಷೆ ಇನ್ಯಾವ ದೂರಾಲೋಚನೆ ಮಾಡುವ ದುರುಳರಿಗೆ ತಕ್ಕ ಪಾಠವಾಗಿರಬೇಕು. ಹಾಗಾಗಬೇಕಾದ್ರೆ ನೇಹಾಳನ್ನ ಹತ್ಯೆಗೈದ ಪಾಪಿಗಳಿಗೆ ಗಲ್ಲು ಶಿಕ್ಷೆ ವಿಧಿಸಿ ಎಂದು ಆಗ್ರಹಿಸಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಾನ್ವಿ ತಾಲೂಕು ಸಮಿತಿ ಪದಾಧಿಕಾರಿಗಳು ಹಾಗೂ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಮಾನ್ವಿ ತಾಲೂಕು ಸಮಿತಿ ಪದಾಧಿಕಾರಿಗಳು ಆಗ್ರಹಿಸಿದರು. ಇನ್ನು ಪದಾಧಿಕಾರಿಗಳು ಇಂತಹ ಕ್ರೂರ ಘಟನೆಯಿಂದ ನಾಗರಿಕ ಸಮಾಜದಲ್ಲಿ ಹೆಣ್ಣು ಮಕ್ಕಳು ಓಡಾಡುವುದು ತುಂಬಾ ಕಷ್ಟಕರವಾಗಿದೆ. ರಾಜ್ಯದ ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ವೈಯಕ್ತಿಕ ಕಾರಣದಿಂದ ಕೊಲೆಯಾಗಿದೆ ಎಂದು ಹೇಳಿಕೆ ನೀಡಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು.
ನಡೆಸಬೇಕು. ನಮ್ಮ ಕಾನೂನು ಈ ಈ ರೀತಿ ಇದೆ. ಒಂದು ಮೂರು ತಿಂಗಳಾದ ಮೇಲೆ ಬೇಲ್ ಮಾಡ್ತಾರೆ, ಆಮೇಲೆ ಅವನು ಆರಾಮಾಗಿ ಆರಾಮಾಗಿ ಜೀವನ ಮಾಡ್ತಾನೆ. ಆದುದರಿಂದ ಈ ಒಂದು ಘಟನೆಯನ್ನು ಖಂಡಿಸಿ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಆ ಒಂದು ತಂದೆಯವರಿಗೆ ಅಗೌರವ ತಂದಿದ್ದಾರೆ. ಅದೇ ರೀತಿಯಾಗಿ ಮಾನ್ಯ ಗೃಹ ಮಂತ್ರಿಗಳು ಕೂಡ ನೇರವಾಗಿ ಹೇಳದೆ ಅವರವರ ಸಂಬಂಧ ಅಂತ ಹೇಳ್ತಾ ಇದ್ದಾರೆ. ಇದು
ಇಂದ ಹೊರಬಂದು ತನ್ನ ಮನೆಗೆ ಹೋಗುವ ಸಮಯದಲ್ಲಿ ಹಾಡು ಹಗಲೇ ಆಕೆಯನ್ನು ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ಒಂಬತ್ತು ಬಾರಿ ಚೂರಿಯಿಂದ ಇರಿದು ಬರ್ಬರ ಹತ್ಯೆ ಮಾಡಿದ ಆರೋಪಿಯನ್ನು ಬಂಧಿಸಿದ್ದು, ಇನ್ನುಳಿದ ಆರೋಪಿಗಳನ್ನು ಇದುವರೆಗೂ ಬಂಧಿಸಿರುವುದಿಲ್ಲ. ಇದನ್ನು ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ವೀರಶೈವ ಲಿಂಗಾಯತ ಸಮಿತಿ ಮತ್ತು ಬೇಡಜಂಗಮ ಸಮಾಜ ತೀವ್ರವಾಗಿ ಖಂಡಿಸುತ್ತದೆ ಮತ್ತು ಕೂಡಲೇ ಅವರನ್ನು ಬಂಧಿಸಿ ಆರೋಪಿಗಳನ್ನು ಗಲ್ಲು ಶಿಕ್ಷೆಗೆ ನೀಡುವಂತೆ ಆಗ್ರಹಿಸುತ್ತದೆ. ಆದರೆ ಇಂತಹ ಘಟನೆ.
ಹಾಡು ಆಗಲೇ ಹನ್ನೆರಡು ಗಂಟೆಯಲ್ಲಿ ಇವತ್ತು ಒಬ್ಬ ಮಹಿಳೆಗೆ, ಒಬ್ಬ ವಿದ್ಯಾರ್ಥಿನಿಗೆ ಚಾಕುಲಿಂದ ಚುಚ್ಚಿ ಕೊಲೆ ಮಾಡ್ತಾರಂದ್ರೆ ಇವತ್ತಿನ ರಾಜ್ಯ ಸರ್ಕಾರ ಯಾವ ರೀತಿ ಆಡಳಿತ ನಡೆಸ್ತದೆ ಅನ್ನೋದಕ್ಕೆ ಇದು ಉದಾಹರಣೆ. ಇವತ್ತು ರಾಮರಾಜ್ಯ ಆಗ್ಬೇಕಾಗಿದ್ದ ಈ ಸರ್ಕಾರ ರಾವಣ ರಾಜ್ಯ ಆಗಿದೆ. ಇವತ್ತು ಅತ್ಯಾಚಾರ, ಕೊಲೆ, ಬೆದರಿಕೆ ಈ ಥರ ಹೆಚ್ಚಾಗ್ಲಿಕ್ಕೆ ಕಾರಣ ಈ ಕಾಂಗ್ರೆಸ್ ಸರ್ಕಾರ, ಅದು ಸಿದ್ದರಾಮಯ್ಯ ಸರ್ಕಾರ, ಸಿದ್ದರಾಮಯ್ಯ, ಡಿ ಕೆ she, Parameshwara ನೇತೃತ್ವದ ಸರ್ಕಾರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನೇರವಾಗಿ. ಇವತ್ತು ಹಿಂದೂಗಳಾಗಲಿ ಯಾವುದೇ ಧರ್ಮದ ಹೆಣ್ಮಕ್ಳಾಗಲಿ ರಕ್ಷಣೆ ಮಾಡೋಕ್ಕಾಗಿಲ್ಲ ಅಂದರೆ ನೀವು ಯಾವ ಸರ್ಕಾರ ನಡೆಸ್ತೀರಿ? ನಿಮಗೆ ಹೆಣ್ಮಕ್ಳ ರಕ್ಷಣೆ ಅಗತ್ಯವಿಲ್ವಾ? ನೀವು ಹಿಂದುತ್ವ ನಿಮಗೆ ಬೇಕಾಗಿಲ್ವಾ? ಹಿಂದೂಗಳ ರಕ್ಷಣೆ ನಿಮ್ಗೆ ಅಗತ್ಯವಿಲ್ವಾ? ಸಿದ್ದರಾಮಯ್ಯ ಅವರೇ, ಅದು ಏನೋ ಅನವಶ್ಯಕ ಆಗಿದೆ, ಆಕಸ್ಮಿಕವಾಗಿದೆ, ಅದು ಪ್ರೀತಿಯಿಂದ ಆಗಿರೋದು. ಈ ರೀತಿ ಬುಟಾಟಿಕೆ ಹೇಳಿಕೆ ಯಾಕೆ ಕೊಡ್ತೀರಿ ನೀವು? ಒಬ್ಬ ಮರ್ಯಾದಿಸ್ತ ಕುಟುಂಬರ ಮರ್ಯಾದೆ ಕಳೆಯುವಂಥ ಕೆಲಸ ಈ ರಾಜ್ಯದ ಗೌ.
ಸರ್ಕಾರಕ್ಕೆ ವಿರೋಧ ಮಾಡೋದು ಬೇಡ, ಏನು ಬೇಡ. ಆ ಹುಡುಗಿಗ್ ನ್ಯಾಯ ಸಿಗ್ಲಿ. ಆ ಹುಡುಗಿಗ್ ಮಾಡಿರ್ತಕ್ಕಂಥ ಯಾರು ಹುಡುಗ, ಆ ಹುಡುಗಂಗ್ ಏನ್ ಆಗ್ಬೇಕಲ್ಲ ಅವನಿಗೆ ಅದೇ ತರ ಆಗಿರ್ತಕ್ಕಂಥ ಕನಿಷ್ಠ ಅಂದ್ರೆ ಎಷ್ಟು ಕನಿಷ್ಠ ಆಗುತ್ತೆ ಸರ್. ಅವನಿಗೆ ಒಂದು ಸೂಜಿಯಿಂದ ತಗೊಂಡು ಚುಚ್ಚಿ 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 ಅವನಿಗೆ ನೋವು ಮಾಡೋದಾಗ್ಲಿ, ಇರುವೆಗಳನ್ನೆಲ್ಲ ಬಿಟ್ಟು ಅವನ್ನ ಕಡಿಸೋದಾಗ್ಲಿ, ಅದು ಬಿಡಿ, ಅದು ಬೇಡ. ಗಲ್ಲು ಶಿಕ್ಷೆ ಕೊಡಿ ಡೈರೆಕ್ಟ್ ಆಗಿ, ಎನ್ಕೌಂಟರ್ ಬೇಡ, ಏನ್ ಬೇಡ, ಗಲ್ಲು ಶಿಕ್ಷೆ ಕೊಡಿ. ಒಂದ್ ಸೆಕೆಂಡಲ್ಲಿ ಒಂದ್ ಸಾಯ್ಲಿ, ಅದ್ ಬಿಟ್ರೆ ಏನು ಬೇಡ. ಅದು ವೈಯಕ್ತಿಕವಾಗಿದೇನೋ, ಅದು ಲವ್ ಜಿಹಾದಿಂದ ಆಗಿದೇನೋ, ಅಥವಾ ಮುಸ್ಲಿಂ ಬಂದಿರ್ತಕ್ಕಂಥ ಮಾಡಿರ್ತಕ್ಕಂಥ ಒಂದು ಹಿಂದೂ ಮುಸ್ಲಿಂ ಇದೋ ಬೇಡ, ನಮ್ಗೇನು ಬೇಡ. ಒಂದು ಹುಡುಗಿ, ಒಂದು ಹುಡುಗ, ಒಂದು ಮಾನವರು, ಅವರಿಬ್ರು ಮನುಷ್ಯರು. ಆ ಮನುಷ್ಯರಿಗೆ ಏನಾಗ್ಬೇಕು ನ್ಯಾಯ ಅದು ಬೇಕು. ಇಲ್ಲಿ ಏನಾಗುತ್ತದೆ ಅಂತಂದ್ರೆ, ಈಗ ಸದ್ಯ ಎಲೆಕ್ಷನ್ ಬರ್ತಿದೆ, ಅವ್ರವ್ರ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಅವ್ರು ಮಾಡ್ತಿರ್ತಕ್ಕಂಥ ಕೃತ್ಯಗಳಿವು. ಅದು ವೈಯಕ್ತಿಕನೋ ಅಲ್ವೋ ಅದು ನಮ್ಗೆ ಗೊತ್ತಿಲ್ಲ, ನಮ್ಗೆ ಬೇಡನೂ ಬೇಡ. ಒಂದು ಮನುಷ್ಯನಾಗಿ ಅವ್ನಿಗೇನ್ ಶಿಕ್ಷೆ ಆಗ್ಬೇಕೋ ಆ ಶಿಕ್ಷೆ ಕೊಟ್ರೆ ಅಷ್ಟ್ ಸಾಕು.